ನೋಡಿ, ಟಿಫನ್ಗೆ ಇವತ್ತು ಉಪ್ಪಿಟ್ಟು, ಕಾಂಕ್ರೀಟ್ ಅಂತಾರಲ್ಲ. ಸೊ ರವೆನ ಚೆನ್ನಾಗಿ ಹುರಿಬೇಕು. ಅದು ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಸೀದಿಸ್ಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿಬೇಕು. ಇಲ್ಲಾಂದರೆ ಉಪ್ಪಿಟ್ಟು ಟೇಸ್ಟಿ ಇರಲ್ಲ, ಮತ್ತು ಒಂಥರ ಹಸಿ ಹಸಿ ವಾಸನೆ ಹೊಡೆಯುತ್ತೆ. ಈರುಳ್ಳಿ ಎರಡು, ಒಂದು ಟೊಮ್ಯಾಟೊ, ನಾಲ್ಕು ಹಸಿಮೆಣಸಿನ್ಕಾಯಿ ಇದೆ. ಸೊ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತೀನಿ. ಒಂದು ನನಗೆ ಒಂದು ಹತ್ತು ದಿವಸ ಬರುತ್ತೆ. ಫ್ರೆಶ್ಶಾಗಿ ಒಂದು ಕಟ್ಟು ತೊಗೊಂಡು ಅದನ್ನು ಕ್ಲೀನ್ ಮಾಡಿ ಬಿಡಿಸ್ಬಿಟ್ಟು ಒಂದು ಪೇಪರ್ ಸುತ್ತಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಒಂದು ಬಾಕ್ಸಲ್ಲಿ ಹಾಕಿ, ಗಾಳಿ ಹೋಗದಿದ್ದಂಗೆ. ಸೊ ಹತ್ತು ದಿವಸ ಏನೂ ಆಗೋಲ್ಲ, ಹಾಗೇ ಇರುತ್ತೆ. ನಮ್ಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ಸ್ವಲ್ಪ ತೊಗೊಂಡು ಯೂಸ್ ಮಾಡ್ಬೋದು. ಕರಿಬೇವು ಅಷ್ಟೇ, ಕ್ಲೀನಾಗಿ ಬಿಡಿಸಿ ಅದನ್ನು ನಾನು ಒಂದು ಪೇಪರ್ ಸುತ್ತಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ನಾನೇ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ, ಶುಂಠಿನ ತೊಳೆದು ತುರಿದ್ಬಿಟ್ಟು ಪೇಸ್ಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಸೊ ಇದು ನನಗೆ ಒಂದು ಹದಿನೈದು ದಿವಸ, ಇಪ್ಪತ್ತು ದಿವಸ ಬರುತ್ತೆ.